ಹದಿನೈದು ದಿನ ಕಳೆದರೂ ಕುಡಿಯಲು ನೀರಿಲ್ಲದೆ ಪರದಾಡಿದ ವೃದ್ಧೆ ಕಣ್ಣೀರು ಹಾಕುತ್ತಾ ತನ್ನ ಅಳಲು ತೋಡಿಕೊಂಡ ಗ್ರಾಮದ ಹಿರಿಯ ಜೀವ.
ಯಾರ ಮನೆಗೆ ಹೋದ್ರ ರೊಟ್ಟಿ ಉಣ್ತೀನಿ ಮನ್ಯಾಗ, ನೀರು ಕೊಟ್ರು ಒಂದ್ ಸರಿಗತ್ತೀನಿ, ಒಂದ್ ಸರಿ ನೀರು ರೊಟ್ಟಿ ಕೊಡ್ತಾರ, ನೀರಿಲ್ಲ. ಯಾರು ತಂದು ಹಾಕೋರಾರ ನನ್ಗ? ಮಕ್ಕೊಂಡ್ರೆ ಯಾರು ಇಲ್ಲ, ಕೂತ್ರೆ ಯಾರು ಇಲ್ಲ. ನೀರಿಗೆ ಸಾಲ ಸಾಕಾಗ್ಯದ, ಸುಖದಾಗ ನೀರು ಬಿಡುದಿಲ್ಲ ಅಂದ್ರೆ ನಾ ಹ್ಯಾಂಗ್ ಮಾಡ್ಲಿ? ರಾತಪ್ಪ
ವರದಿ ಬಿತ್ತರಿಸಲು ಹೋದ ಪತ್ರಕರ್ತರ ಜೊತೆಗೆ ವಾದ ಮಾಡಿದ ಅಧ್ಯಕ್ಷ ಪ್ರತಿನಿಧಿ ಬಸವರಾಜ್ ಹರ್ನಾಳ್. ಅಧ್ಯಕ್ಷ ಹಾಗೂ ಪಿಡಿಒ ವಿರುದ್ಧ ಧಿಕ್ಕಾರ ಕೂಗಿದ ಜನರು.
ನಾನು ಇವತ್ತು ಯಾಕೆ ಬಂದೇನಪ್ಪ ಅಂತಂದ್ರೆ ಜನರಿಗೆ ಸಮಸ್ಯೆ ಅದ, ನೀರಿನ ಸಮಸ್ಯೆ ಅದ ಅಂದಾಗ ಇದು ಈ ಪರಿಸ್ಥಿತಿ ಒಳಗೆ ನೀರ್ ಬೇಕು ಜನರಿಗೆ. ನೀವು ಊಟ ಕೊಡೋದು ನನ್ನ ಮನೆಗೆ ಯಾರು ಬಂದಿಲ್ಲ, ನೀರು ಕೊಡೋಂತ ಕೇಳಾಕತ್ತಾರ. ಹದಿನೈದು ದಿನ ನೀರಿಲ್ಲ ಅಂತ ನಾನು ಬಂದಿದ್ದು. ನಾನು ಅವ್ರಿಗೆ ಜನರು ಏನೋ ಪ್ರಶ್ನೆ ಮಾಡಾಕತ್ತಾರ, ಜನರಿಗೆ ನಾನು ಕೇಳಾಕತ್ತೀನಿ, ಪಂಚಾಯತಿ ಹೆಂಗದ, ಪಂಚಾಯತ್ ಅಧ್ಯಕ್ಷ ಕೇಳ್ಯಾರಿಲ್ಲ, ನಿಮ್ಗೆ ಪಿ ಡಿ ಒ ಕೇಳ್ಯಾರ ಅಂತ ನಾನು ಕೇಳಾಕತ್ತೀನಿ. ಅಧ್ಯಕ್ಷರಾದಂಥವ್ರು ಇವರು ಬಹುಶಃ ನೀವು ಇಲ್ಲ ಇಲ್ಲ ಒಂದ್ ಸೆಕೆಂಡ್, ಅಧ್ಯಕ್ಷರ ಪ್ರತಿನಿಧಿ ಅಧ್ಯಕ್ಷರು ಇಲ್ಲದಾರೆ, ಆಯ್ತು, ಅಧ್ಯಕ್ಷರ ಪ್ರತಿನಿಧಿ ಇವರು. ನಿಮ್ಮ ಹೆಸರು ಏನಂದ್ರಿ? ಬಸವರಾಜ್ ಅಂತೇಳಿ. ಬಸವರಾಜ್ ಅಂತ ಅಧ್ಯಕ್ಷರ ಪ್ರತಿನಿಧಿ ಇಷ್ಟು ಬೇಜವಾಬ್ದಾರಿತನದ ಮಾತುಗಳು ಆಡ್ತಾರೆ ಅಂತಂದ್ರ ನಾನಿಲ್ಲಿ ಒಬ್ಬ ಪ್ರಜ್ಞಾವಂತವಾಗಿ ನಾನು ನನ್ನ ಅಷ್ಟಕ್ಕೆ ನಾನು ವಿಡಿಯೋ ಮಾಡಾಕತ್ತೀರಿ, ನೀವು ಹೇಳ್ರಿ, ನೀವು ಹೇಳ್ರಿ, ಅವ್ರು ನೀರು ಕೊಡ್ತಾರೆ ಹೇಳ್ರಿ. ನಾನು ನೀರು ಕೊಡಲ್ಲಪ್ಪ, ನೀವು ಚೇರ್ಮನ್ ನೀವಾಗಿದ್ದು, ನೀವೊಬ್ಬರು ಅಧ್ಯಕ್ಷರ ಪ್ರತಿನಿಧಿ, ನೀವು ಅಷ್ಟಾದ್ರೂ ಅಧ್ಯಕ್ಷರ ಪ್ರತಿನಿಧಿಯಾಗಿ ಇಲ್ಲಿ ಪಂಚಾಯತ್ ಬಂದು ಮಾತಾಡಬಾರ್ದು. ಯಾರು?
ಇಲ್ಲ ಬರ್ರ ಮಾತಾಡ, ಅದ್ ನೀರಿಗಿನ್ನಿಲ್ಲ.
ಎದ್ರ ಸಂಬಂಧ ಅಳಾತೀನಿ? ಎದ್ರ ಸಂಬಂಧ ಅಳಾತಿ? ಎಷ್ಟು ದಿನ ಆಯ್ತು ನೀರು ಬರ್ಲಾರ್ದ?
ಹನ್ನೊಂದು ದಿನ ಆಯ್ತು, ಹದಿನೈದು ದಿನ ಸುಖದಾಗ ನೀರಿಲ್ಲ, ನನ್ನ ನಾಲ್ಕು ಸುಖದಾಗ ನೀರಿಲ್ಲ.
ಹದಿನೈದು ದಿನ ಆಯ್ತು. ಮುದುಕ್ ಮನುಷ್ಯ ಗಂಡಸರಿಲ್ಲ ಯಾರು ಮನ್ಯಾಗ.
ಹ್ಯಾಂಗ್ ಮಾಡ್ಬೇಕು ನೋಡು. ಯಾರು ತರ ಯಾರ ಮನೆಗೆ ಹೋದ್ರ ರೊಟ್ಟಿ ಉಣ್ತೀನಿ ಮನ್ಯಾಗ, ನೀರು ಕೊಟ್ರು ಒಂದ್ ಸರಿಗತ್ತೀನಿ, ಒಂದ್ ಸರಿ ನೀರು ರೊಟ್ಟಿ ಕೊಡ್ತಾರ, ನೀರಿಲ್ಲ. ಯಾರು ತಂದು ಹಾಕೋರಾರ ನನ್ಗ? ಮಕ್ಕೊಂಡ್ರೆ ಯಾರು ಇಲ್ಲ, ಕೂತ್ರೆ ಯಾರು ಇಲ್ಲ. ನೀರಿಗೆ ಸಾಲ ಸಾಕಾಗ್ಯದ, ಸುಖದಾಗ ನೀರು ಬಿಡುದಿಲ್ಲ ಅಂದ್ರೆ ನಾ ಹ್ಯಾಂಗ್ ಮಾಡ್ಲಿ? ರಾತಪ್ಪನ ನಾಳಕ ಹೂವಪ್ಪನ ನಾಳಕ್ ಹೋಗಿ ಹಾಕೊಂಬಂದಿನಿ.
ಒಂದ್ ಸರಿ ಲೈಟಿನ ಲೈಟಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಇವತ್ತಿನ ದಿವ ಇವತ್ತಿನ ದಿವಸ ಸತತವಾಗಿ ಹದಿನೈದು ದಿನ ಆದ್ರೂ ಕೊಗಟ್ನೂರ ಎಲ್ಲ ವಾರ್ಡ್ಗಳಿಗೂ ನೀರಿಲ್ಲ. ನೀರಿಗಾಗಿ ಇವತ್ತಿನ ದಿವಸ ಇಲ್ಲಿ ಹೋರಾಟ ಮಾಡ್ಲಕ್ಕ ಎಲ್ಲ ಇಡೀ ಗ್ರಾಮಸ್ಥರು ನಾವು ಬಂದಿದ್ದೀವಿ. ಆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳದ್ದು ಯಾವುದೇ ಸ್ಪಂದನೆ ಇಲ್ಲ. ಯಾವ ಸದಸ್ಯರು ಸಹಿತ ಸ್ಪಂದನೆ ಮಾಡಲಾಗ್ಯಾರ. ಅಧ್ಯಕ್ಷರು ಸಹಿತ ಇದ್ದಾಗ ಅವರು ಅವ್ರು ಯಾರು ಸ್ಪಂದನೆ ಮಾಡಲಾಗ್ಯಾರ. ಎಲ್ಲಿವರೆಗೂ ನಮಗೆ ನೀರು ಸಿಗಂಗಿಲ್ಲ ಸಂಪೂರ್ಣವಾಗಿ. ಈಗೇನೇನು ದೊಡ್ಡ ಬರಗಾಲ ಅಂತೂ ಏನೂ ಇಲ್ಲ. ಈಗ ಈಗ ಎಲ್ಲ ಕಡೆ ಕೆನಲ್ಗೆ ನೀರು ಬಂದವ, ಎಲ್ಲ ಬೋರ್ಗಳು ಚಲೋ ಅದಾವ. ಇವ್ರ ಮನಸ್ಥಿತಿ ಏನದ ಅನ್ನೋದು ಗೊತ್ತಾಗಲಾಗ್ಯದ. ಜನರಿಗೆ ತೊಂದರೆ ಮಾಡ್ಬೇಕು ಅನ್ನೋದೇ ಇವ್ರ ಮನಸ್ಥಿತಿ ಇತ್ತಪ್ಪ ಅಂತಂದ್ರೆ ಇವರು ರಾಜೀನಾಮೆ ಕೊಟ್ಟು ಹೋಲಿ, ಇವ್ರಂತೂ ಮುಗಿಲಾಕ್ ಬಂದದ. ಅಂದ್ರೂ ಇವ್ರು ಏನದಲ್ಲ, ಜನರಿಗೆ ತೊಂದರೆ ಕೊಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನೀರು ಬಿಡಲಾಗ್ಯಾರ. ಯಾರು ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡಲಾಗ್ಯಾರ. ಈಗ ಗ್ರಾಮದಾಗಂತ್ರೂ ಗಟ್ರಗಳು ತುಂಬಿ ಹರಿಲಕತ್ತವ. ಈಗ ಮುಖ್ಯವಾಗಿ ನೀರು ಬೇಕು. ನೀರು ಎಲ್ಲ ಕಡೆ ನೀರು ಇದ್ರ ಸಹಿತ ನೀರು ನಮ್ಗೆ ನೀರು ಮನಿ ಮನಿ ನಳ ಮಾಡ್ಯಾರ ಅಂತ ಹೇಳ್ತಾರ, ಆ ನಳಕ್ಕೆ ನೀರೇ ಇಲ್ಲ. ಪ್ರತಿ ಯಾವ ತಾ ಈ ವಿಚಾರವಾಗಿ ನಾವು ಪಿ ಪಿ ಡಿ ಈ ವಿಚ ಈ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಅಧ್ಯಕ್ಷರ ಜೊತೆನೂ ಮಾತಾಡಿದಾಗ್ಯದ, ಪಿ ಡಿ ಅವ್ರ ಜೊತೆನೂ ಮಾತಾಡಿದಾಗ್ಯದ, ಈಗ ಮತ್ತು ಈ ಎಲ್ಲ ಸಿ ಅವ್ರ ಸಿ ಎಸ್ ಅವ್ರ ಜೊತೆನೂ ಮಾತಾಡಿದಾಗ್ಯದ.
ನಮ್ಮ ನಮ್ಮ ಮಾತಿಗೆ ಯಾರು ರೆಸ್ಪಾನ್ಸೇ ಮಾಡಲ್ಲಾಗ್ಯಾರ.
ಈಗ ಇದು ಈ ಮೂರನೇ ಸಲ ಇದು ಹೋರಾಟ ಅನ್ನೋದಲ್ಲ, ಆ, ಜನ ಇನ್ನು ಆ, ಮುಂದಿನ ತಾಲೂಕ್ ಪಂಚಾಯತ್ಗೆ ಹೋಗಿ ಮುತ್ತಿಗೆ ಹಾಕಬೇಕಾಗತ್ತಲ್ಲ, ಅಷ್ಟೇ ಅದ. ಮತ್ತು.